Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಒಂದು ಬಾರಿ ಶಾಸಕರಾದರೆ ಸಾಕು, ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡ್ತಾರೆ. ಇನ್ನು ಒಂದು ರಾಜ್ಯದ ಮುಖ್ಯಮಂತ್ರಿ ಅಂತಂದ್ರೆ ಕೇಳಬೇಕಾ, ನೂರಾರು ಕೋಟಿ ಕುಬೇರರೇ ಸರಿ. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಯೋಗಿ ಆದಿತ್ಯನಾಥ್ ಜಿ ಬರೋಬ್ಬರಿ 5 ಬಾರಿ ಸಂಸದರಾಗಿದ್ದಾರೆ. 2 ಬಾರಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿದ್ದಾರೆ. ಆದರೆ ಯೋಗಿಜಿ ಸಂಪಾದನೆ ಮಾಡಿರೋ ಆಸ್ತಿ ಎಷ್ಟು ಕೋಟಿ ಗೊತ್ತಾ? ಯೋಗಿಜಿ ಎಷ್ಟು ಕೋಟಿಯ ಕಾರು, ಎಷ್ಟು ಕೋಟಿಯ ಬಂಗಲೆ ಹೊಂದಿದ್ದಾರೆ ಗೊತ್ತಾ? ಯೋಗಿ ಆದಿತ್ಯನಾಥ್ ಈ ಹೆಸರು ಕೇಳಿದ್ರೆ ಮೈಯಲ್ಲಿ ರೋಮಾಂಚನ. ಭಾರತ ಮಾತ್ರವಲ್ಲ, ವಿದೇಶಗಳಲ್ಲಿಯೂ ಯೋಗಿ ಅತ್ಯಂತ ಪ್ರಖ್ಯಾತ ರಾಜಕಾರಣಿ. ಅದರಲ್ಲೂ ಉತ್ತರ ಪ್ರದೇಶದ ಜನರ ಪಾಲಿಗೆ ಆದರ್ಶ ನಾಯಕ, ಹಿಂದೂಗಳ ಪಾಲಿಗೆ ಅಕ್ಷರಶಃ ಶ್ರೀರಾಮಚಂದ್ರನ ಅವತಾರ. ಗೂಂಡಾ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿ ಕೇವಲ 5 ವರ್ಷಗಳಲ್ಲೇ ರಾಮರಾಜ್ಯವನ್ನಾಗಿಸಿದ ಖ್ಯಾತಿ ಯೋಗಿ ಆದಿತ್ಯನಾಥ್ ಅವರಿಗೆ ಸಲ್ಲುತ್ತೆ. ದೇಶದ ಮುಖ್ಯಮಂತ್ರಿಗಳಲ್ಲಿಯೇ ಅಗ್ರಪಂಕ್ತಿಯಲ್ಲಿ ನಿಲ್ಲುವ ಯೋಗಿಜಿ ಎಲ್ಲ ಮುಖ್ಯಮಂತ್ರಿಗಳಿಗೂ ಮಾದರಿ. ಗೋರಖ್ಪುರ ಮಠದ ಪೀಠಾಧಿಪತಿಯೂ ಆಗಿರುವ ಯೋಗಿ ಆದಿತ್ಯನಾಥ್ ಸರ್ವಸಂಗ ಪರಿತ್ಯಾಗಿ. ಬಾಲ್ಯದಲ್ಲಿಯೇ ಗೋರಖ್ಪುರದ ಪೀಠಾಧಿಪತಿಯಾಗಿ ಅಧಿಕಾರ ಸ್ವೀಕರಿಸಿ ತಾನೊಬ್ಬ ಮಾದರಿ ಸನ್ಯಾಸಿ ಎನಿಸಿಕೊಂಡಿದ್ದಾರೆ. ಆಕಸ್ಮಿಕವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಯೋಗಿ ಆದಿತ್ಯನಾಥ್ ಜಿ ಇಂದು ತನ್ನ ತಾಕತ್ತು ಏನು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದ್ದಾರೆ. ಪಾತಕಿಗಳು, ಗೂಂಡಾಗಳಿಂದಲೇ ಕುಖ್ಯಾತಿ ಗಳಿಸಿದ್ದ ಉತ್ತರ ಪ್ರದೇಶದಲ್ಲಿ ಸಾವಿರಾರು ಎನ್ಕೌಂಟರ್ ನಡೆಸೋ ಮೂಲಕ ಶಾಂತಿ ನೆಲೆಯೂರುವಂತೆ ಮಾಡಿದ್ದಾರೆ. ರೌಡಿಗಳನ್ನು ಎನ್ಕೌಂಟರ್ ಮೂಲಕ ಸೈಲೆಂಟ್ ಮಾಡುವ ಧೈರ್ಯ, ತಾಕತ್ತಿರೋದು ಯೋಗಿಜಿ ಅವರಿಗೆ ಮಾತ್ರವೇ ಸಾಧ್ಯ. ಮುಖ್ಯಮಂತ್ರಿ ಹುದ್ದೆಗೇರಿದ್ರೂ ಕೂಡ ಯೋಗಿಜಿ ತಾನೊಬ್ಬ ಸಂತ ಅನ್ನೋದನ್ನ ಎಂದಿಗೂ ಮರೆತಿಲ್ಲ. ಹಿಂದುತ್ವಕ್ಕಾಗಿ ಸದಾ ಮಿಡಿಯುತ್ತಿರುವ ಯೋಗಿಜಿ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣಕ್ಕೆ ಶ್ರಮ ವಹಿಸಿ ದುಡಿದಿದ್ದಾರೆ. ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾ ಕುಂಭಮೇಳವನ್ನು ಯಶಸ್ವಿಯಾಗಿ ಆಯೋಜಿಸುವ ಮೂಲಕ ಎಲ್ಲರಿಂದಲೂ ಶಹಬಾಸ್ಗಿರಿ ಪಡೆದುಕೊಂಡಿದ್ದಾರೆ. ದೇಶದಲ್ಲಿಯೇ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ಮುಖ್ಯಮಂತ್ರಿಯ ಪಟ್ಟವು ಯೋಗಿಜಿ ಅವರಿಗೆ ಮೀಸಲು. 5 ಬಾರಿ ಸಂಸದ, 2 ಬಾರಿ ಮುಖ್ಯಮಂತ್ರಿ, ಸಾಲದಕ್ಕೆ ಗೋರಖ್ಪುರದ ಪೀಠಾಧಿಪತಿ. ಇಷ್ಟೆಲ್ಲ ಹೊಂದಿರೋ ಯೋಗಿಜಿ ಸಂಪಾದಿಸಿರೋ ಆಸ್ತಿ ಎಷ್ಟು ಗೊತ್ತಾ?
2 ಬಾರಿ ಮುಖ್ಯಮಂತ್ರಿ, 5 ಬಾರಿ ಸಂಸದ. ಯೋಗಿಜಿ 1998ರಲ್ಲಿ ಗೋರಖ್ಪುರ ಲೋಕಸಭಾ ಕ್ಷೇತ್ರದಿಂದ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಕೇವಲ 26 ವರ್ಷಕ್ಕೆ ಲೋಕಸಭೆಯ ಮೆಟ್ಟಿಲು ಹತ್ತುತ್ತಿದ್ದಂತೆಯೇ ಅತ್ಯಂತ ಕಿರಿಯ ವಯಸ್ಸಿನ ಸಂಸದ ಅನ್ನೋ ದಾಖಲೆಯನ್ನು ಬರೆದಿದ್ರು. ನಂತರ 1999, 2004, 2009 ಹಾಗೂ 2014ರಲ್ಲಿ ಸತತವಾಗಿ ಸಂಸದರಾಗಿ ಆಯ್ಕೆಯಾಗೋ ಮೂಲಕ ಯೋಗಿ ಆದಿತ್ಯನಾಥ್ ಜಿ ಸೋಲಿಲ್ಲದ ಸರದಾರನಾಗಿ ಮೆರೆದಿದ್ದಾರೆ. ಅಷ್ಟೇ ಅಲ್ಲ, 2017ರಲ್ಲಿ ಯೋಗಿಜಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹುದ್ದೆಯನ್ನ ಅಲಂಕರಿಸಿದರು. ಮೊದಲ ಬಾರಿಗೆ ಸಿಎಂ ಆಗಿದ್ರು ಕೂಡ 5 ವರ್ಷಗಳಲ್ಲೇ ಜನರ ನೆಚ್ಚಿನ ಮುಖ್ಯಮಂತ್ರಿ ಎನಿಸ್ಕೊಂಡಿದ್ರು. ಅಷ್ಟೇ ಅಲ್ಲ, 2022ರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅತ್ಯಧಿಕ ಸ್ಥಾನಗಳನ್ನು ಗೆಲ್ಲುವಲ್ಲಿಯೂ ಮಹತ್ವದ ಪಾತ್ರ ವಹಿಸಿದ್ದಾರೆ. ಇದೇ ಕಾರಣದಿಂದಲೇ ಯೋಗಿ ಆದಿತ್ಯನಾಥ್ ಜಿ 2022ರಲ್ಲಿ ಎರಡನೇ ಬಾರಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಯೋಗಿಜಿ ಚುನಾವಣಾ ರಾಜಕೀಯದಲ್ಲಿ ಇರುವವರೆಗೂ ಬಿಜೆಪಿಯನ್ನ ಸೋಲಿಸೋದಕ್ಕೆ ಸಾಧ್ಯವೇ ಇಲ್ಲ. ಯೋಗಿಜಿ ಬಳಿ ಇಲ್ಲ ಕಾರು, ಮನೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಜಿ 53ನೇ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ದೇಶದಲ್ಲಿಯೇ ಅತ್ಯಂತ ಪ್ರಬಲ ಸಿಎಂ ಅಂತ ಪರಿಗಣಿಸಲಾಗಿದೆ. 2017 ಮತ್ತು 22ರಲ್ಲಿ ಎರಡನೇ ಬಾರಿಗೆ ಸಿಎಂ ಆಗೋ ಮೂಲಕ ದೀರ್ಘಾವಧಿಯ ಮುಖ್ಯಮಂತ್ರಿಯನ್ನೋ ದಾಖಲೆ ಬರೆದಿದ್ದಾರೆ. 5 ಬಾರಿ ಸಂಸದ, 2 ಬಾರಿ ಮುಖ್ಯಮಂತ್ರಿಯಾಗಿದ್ರೂ ಕೂಡ ಯೋಗಿಜಿ ಅವರ ಬಳಿ ಕಾರೇ ಇಲ್ಲ. ಅಷ್ಟೇ ಅಲ್ಲ, ಮನೆಯೂ ಇಲ್ಲ. ಬ್ಯಾಂಕ್ ಖಾತೆಯಲ್ಲಿ ನೂರಾರು ಕೋಟಿ ಆಸ್ತಿಯೂ ಇಲ್ಲ. ವರದಿಗಳ ಪ್ರಕಾರ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕೇವಲ 1 ಕೋಟಿ 54 ಲಕ್ಷ ರೂಪಾಯಿ ಆಸ್ತಿ ಹೊಂದಿದ್ದಾರೆ. ಇದರಲ್ಲಿ ನಗದು, ಬ್ಯಾಂಕ್ ಬ್ಯಾಲೆನ್ಸ್, ಫಿಕ್ಸೆಡ್ ಡೆಪಾಸಿಟ್ಗಳೂ ಒಳಗೊಂಡಿವೆ. ಇನ್ನು 1 ಲಕ್ಷ ರೂಪಾಯಿ ಮೌಲ್ಯದ ರಿವಾಲ್ವರ್ ಜೊತೆಗೆ 80,000 ರೂಪಾಯಿ ಮೌಲ್ಯದ ರೈಫಲ್ ಹೊಂದಿದ್ದಾರೆ. ಆದಿತ್ಯನಾಥ್ ಅವರು ಕೆಜಿಗಟ್ಟಲೆ ಚಿನ್ನಾಭರಣ ಹೊಂದಿಲ್ಲ. ಬದಲಾಗಿ ಅವರ ಬಳಿಯಲ್ಲಿರೋದು 20 ಗ್ರಾಂ ತೂಕದ ಚಿನ್ನದ ಕಿವಿಯೋಲೆ ಹಾಗೂ 10 ಗ್ರಾಂ ತೂಕದ ರುದ್ರಾಕ್ಷಿ ಹೊಂದಿರೋ ಚಿನ್ನದ ಸರ. ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ 8 ವರ್ಷಗಳನ್ನು ಪೂರೈಸಿರುವ ಯೋಗಿಜಿ ಅವರ ಬಳಿಯಲ್ಲಿ ಯಾವುದೇ ಕಾರು ಅಥವಾ ಮನೆ ಅಥವಾ ಭೂಮಿಯೂ ಇಲ್ಲ. ಅಷ್ಟೇ ಅಲ್ಲ, ಅವರ ಬಳಿಯಲ್ಲಿ ಯಾವುದೇ ಸ್ಥಿರಾಸ್ತಿಯೂ ಇಲ್ಲ. ಎಡಿಆರ್ ವರದಿ ಪ್ರಕಾರ ದೇಶದ ಮುಖ್ಯಮಂತ್ರಿಗಳ ಸರಾಸರಿ ಆಸ್ತಿ 52 ಕೋಟಿ 59 ಲಕ್ಷ ರೂಪಾಯಿಗಳು. ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಬಳಿ ಒಟ್ಟು ಕೇವಲ 1 ಕೋಟಿ 54 ಲಕ್ಷ ರೂಪಾಯಿಗಳ ಆಸ್ತಿ ಇದೆ. ಇದು ಇತರೆ ಮುಖ್ಯಮಂತ್ರಿಗಳಿಗೆ ಹೋಲಿಸಿದ್ರೆ ತೀರಾ ಕಡಿಮೆ.
ರಾಜ್ಯದ ಮುಖ್ಯಮಂತ್ರಿಯಾಗಿದ್ರೂ ಸನ್ಯಾಸಿ ಜೀವನ. ಮುಖ್ಯಮಂತ್ರಿಯಾದವರು ಸಹಜವಾಗೇ ಐಷಾರಾಮಿ ಜೀವನ ನಡೆಸ್ತಾರೆ. ಬೇಡ ಅಂದ್ರೂ ಮನೆ, ಕಾರು, ಬಂಗಲೆ ತಾನಾಗೆ ಒದಗಿ ಬರುತ್ತೆ. ಆಸ್ತಿ ವರ್ಷದಿಂದ ವರ್ಷಕ್ಕೆ ದುಪ್ಪಟ್ಟಾಗುತ್ತೆ. ಆದರೆ ಯೋಗಿ ಆದಿತ್ಯನಾಥ್ ಜಿ ಅವರ ಬಳಿಯಲ್ಲಿ ಹೇಳಿಕೊಳ್ಳುವಂಥ ಆಸ್ತಿ ಇಲ್ಲ. ಅವರು ಸಂಪಾದಿಸಿದ್ದು ಜನರ ಪ್ರೀತಿ, ನಂಬಿಕೆ ಅನ್ನೋ ಆಸ್ತಿಯನ್ನಷ್ಟೇ. ಯೋಗಿ ಆದಿತ್ಯನಾಥ್ ಜಿ ಅವರು ಮುಖ್ಯಮಂತ್ರಿಯಾಗಿ ಮಾಸಿಕ 3,65,000 ರೂಪಾಯಿ ಸಂಬಳ ಪಡಿತಾರೆ. ಆದರೆ ಯೋಗಿಜಿ ಸನ್ಯಾಸಿಯಾಗಿ ಸರಳ ಜೀವನ ನಡೆಸ್ತಿದ್ದಾರೆ. ಭಾರತದ ಪ್ರಧಾನಿ ಆಗ್ತಾರೆ ಯೋಗಿ ಆದಿತ್ಯನಾಥ್ ಜಿ. ಪ್ರಧಾನಿ ನರೇಂದ್ರ ಮೋದಿ ಅವರು ನವೆಂಬರ್ ಅಂತ್ಯದಲ್ಲಿ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಯುವ ಸಾಧ್ಯತೆ ಇದೆ. ನರೇಂದ್ರ ಮೋದಿ ಅವರ ನಂತರ ಭಾರತದ ಪ್ರಧಾನಿ ಆಗುವವರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಂತಿರುವವರು ಸಿಎಂ ಯೋಗಿ ಆದಿತ್ಯನಾಥ್. ದೇಶಾದ್ಯಂತ ಯೋಗಿ ಅವರನ್ನೇ ಮೋದಿ ಉತ್ತರಾಧಿಕಾರಿ ಅಂತಾನೂ ಹೇಳಲಾಗ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಮಾತ್ರವಲ್ಲ, ಬಿಜೆಪಿ ಪಕ್ಷದ ವಲಯದಲ್ಲಿಯೂ ಯೋಗಿ ಅವರಿಗೆ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತದೆ. ಒಂದೊಮ್ಮೆ ಯೋಗಿಜಿ ಭಾರತದ ಪ್ರಧಾನಮಂತ್ರಿಯಾದರೆ ಭಾರತ ಹಿಂದೂ ರಾಷ್ಟ್ರ ಎನಿಸಿಕೊಳ್ಳಲಿದೆ. ಸಂತನೋರ್ವನ ಕೈಗೆ ಭಾರತದ ಅಧಿಕಾರ ಸಿಕ್ಕರೆ ಭಾರತ ನಿಜಕ್ಕೂ ರಾಮರಾಜ್ಯ ಆಗೋದು ಖಚಿತ. ಇನ್ನೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.